ಈ ದಿವಸ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಪ್ರತಿ ವರ್ಷನೂ ಕೂಡ ಗೌರಿ ಗಣೇಶ ಹಬ್ಬಕ್ಕೆ ಗಣೇಶ ವಿತರಣಾ ಕಾರ್ಯಕ್ರಮನ ಪ್ರತಿ ವರ್ಷ ಏನು ಮಾಡ್ತಾ ಬಂದಿದ್ವಿ, ಇದೇ ರೀತಿ ಇವತ್ತು ಕೂಡ 16 ವರ್ಷದ ಗೌರಿ ಗಣೇಶದ ಹಬ್ಬ ಕಾರ್ಯಕ್ರಮವನ್ನು ಪ್ರತಿ ತಾಲೂಕಿನ ಪ್ರತಿ ಗ್ರಾಮಗಳಿಗೆ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ನಮ್ಮ ತಾಯಿ ಹೆಸರಿನಲ್ಲಿ ಚೆನ್ನಮ್ಮ ಚಾರಿಟಬಲ್ ಟ್ರಸ್ಟ್ ಅಂತೇಳಿ ಸಾಕಷ್ಟು ವರ್ಷಗಳ ಹಿಂದೆ ಉದ್ಘಾಟನೆಯನ್ನ ಮಾಡಿ ಇವತ್ತು ಅವರ ಹೆಸರಲ್ಲಿ ಇದು ಸವಿ ನೆನಪು ಆಗಲಿ ಅಂತೇಳಿ ಇವತ್ತು ಗೌರಿ ಗಣೇಶದ ಹಬ್ಬ ದಿನದಂದು ಪ್ರತಿ ತಾಲೂಕಿನ ನಗರಸಭೆ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೂ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನ ಇವತ್ತು ಮಾಡ್ತಾ ಬಂದಿದ್ದೀವಿ.
ಸರ್, ಅಂದ್ರೆ ಪ್ರತಿ ವರ್ಷ ನೀವು ವಿತರಣೆ ಮಾಡ್ತಾ ಬರ್ತಾ ಇದ್ರಿ, ಆದ್ರೆ ಇದೆಲ್ಲೋ ರಾಜಕೀಯ ಪೈಪೋಟಿಗೆ ಎಡೆ ಮಾಡಿಕೊಡ್ತಾ ಅಂತ. ಯಾಕಂದ್ರೆ ಅವ್ರು ಕಾಂಗ್ರೆಸ್ ಅವರು ವಿತರಣೆ ಮಾಡ್ತಾರೆ, ವ್ಯಾಪಾರಸ್ಥರಿಗೆ ಸ್ಥಳೀಯ ತಯಾರಕರಿಗೆ ಒಂದಷ್ಟು ನಷ್ಟ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವ್ರ ಅಳಲಿದೆ.
ನಾವು ಯಾವುದೇ ರಾಜಕೀಯ ಮುಂದಾಲೋಚನೆ ಇಟ್ಟು ಇವತ್ತು ನಾವು ಗಣೇಶ ವಿತರಣೆಯನ್ನ ಮಾಡ್ತಿಲ್ಲ. ನಿಮ್ಗೆಲ್ಲ ಗೊತ್ತಿರುವಂಥದ್ದು. ನಾನು ಬಾಲ್ಯದಿಂದಲೂ ಕೂಡ ಪ್ರತಿ ವರ್ಷ ನಾನೇ ಗಣೇಶ ಏನ್ ಕೂರ್ತಿದ್ದೆ ಅದನ್ನ ನಮ್ಮ ತಾಲೂಕಲ್ಲಿ ಪ್ರತಿ ವರ್ಷನೂ ವಿತರಣೆ ಮಾಡಬೇಕು. ದೇವರು ಎಲ್ಲಿವರೆಗೂ ಶಕ್ತಿ ಕೊಟ್ಟಿರ್ತಾನೆ. ರಾಜಕೀಯ ಹೊರತುಪಡಿಸಿ ಇವತ್ತು ಪಕ್ಷಾತೀತ ಗಣೇಶವನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಬಂದೆ. ಮಾಧ್ಯಮ ಮತ್ತು ಪತ್ರಿಕೆ ಸ್ನೇಹಿತರು ಕೂಡ ನಿಮ್ಗೆಲ್ಲ ಗೊತ್ತಿದೆ, ಇಲ್ಲಿ ಯಾವುದೇ ರೀತಿಯಂತ ರಾಜಕಾರಣ ಇಲ್ಲ.
ಸ್ಥಳೀಯರಿಗೆ ಅವಕಾಶ ಕೊಡಿ ಖರೀದಿಲಿ ಅನ್ನೋದ್ರ ಬಗ್ಗೆ ಅವ್ರ ಮನವಿ ಏನಿದೆ?
ಅದೇ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಎರಡೂ ಪಕ್ಷದವರಿಂದ ಇವತ್ತು ತಾಲೂಕಿನ ಗಣೇಶ ವ್ಯಾಪಾರಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಇವತ್ತು ಮಾಧ್ಯಮ ಪತ್ರಿಕೆಯಲ್ಲಿ ಬಿತ್ತರಿಸಿರುವಂತದ್ದು ನೋಡಿದೆ. ಮುಂದಿನ ದಿನಗಳಲ್ಲಿ ಲೋಕಲ್ ಅವರಿಗೆ ಕೊಡ್ಲಿಕ್ಕೆ ಅವಕಾಶ ಮಾಡ್ತೀವಿ.
ಈಗ.
ಮಾಮೂಲಿ ಪ್ರತಿ ವರ್ಷನೂ ಕೂಡ 550-600ವರೆಗೂ ವಿತರಣೆ ಮಾಡ್ತೀವಿ ಪ್ರತಿ ವರ್ಷನೂ ಕೂಡ. ಈ ವರ್ಷ
ಎಷ್ಟನೇ ವರ್ಷದ್ದು ಸರ್ ಇವತ್ತು ಈ ಸಲ?
16ನೇ ವರ್ಷ ಇದು.